ಕರ್ನಾಟಕ ಸರ್ಕಾರ ರಾಷ್ಟ್ರಕವಿ ಕುವೆಂಪು ಪ್ರತಿಷ್ಠಾನ, ಎಂ ಚಂದ್ರಶೇಖರ್ ಪ್ರತಿಷ್ಠಾನ ಇವರ ಆಶ್ರಯದಲ್ಲಿ ಏರ್ಪಾಟಾಗಿರ್ತಕ್ಕಂಥ ಕುವೆಂಪು ರಾಷ್ಟ್ರೀಯ ಪುರಸ್ಕಾರ ಪ್ರದಾನ ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಆತ್ಮೀಯರಾದ ಗೆಳೆಯರಾದ ಮಾನ್ಯ BL Shankar ಅವರೇ, ರಾಷ್ಟ್ರಕವಿ ಕುವೆಂಪು ಪ್ರತಿಷ್ಠಾನದ ಅಧ್ಯಕ್ಷರು, ಈ ಕಾರ್ಯಕ್ರಮದಲ್ಲಿ ಪ್ರಶಸ್ತಿಯನ್ನು ಪಡೆದು ನಮ್ಮೆಲ್ಲರಿಗೆ ಸಂತೋಷವನ್ನು ಹೆಚ್ಚಿಸಿರ್ತಕ್ಕಂಥ ಡಾಕ್ಟರ್ ಹಿಮಾಂಶಿ ಇಂದುಲಾಲ್ ಶೇಲತ್ರವರೇ, ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಕನ್ನಡ ಮತ್ತು ಸಂಸ್ಕೃತಿ ಹಾಗೂ ಹಿಂದುಳಿದ ವರ್ಗಗಳ ಇಲಾಖೆಯ ಮಾನ್ಯ ಸಚಿವರಾದ ಶ್ರೀ ಶಿವರಾಜ್ ತಂಗಡಗಿ ಅವರೇ, ಪ್ರಶಸ್ತಿ ಪುರಸ್ಕೃತರ ಅತ್ಯಂತ ಸುಂದರವಾಗಿ ಪರಿಚಯ ನೀಡಿರ್ತಕ್ಕಂಥ ಆತ್ಮೀಯರಾದ ಅಗ್ರಹಾರ್ ಕೃಷ್ಣಮೂರ್ತಿಯವರೇ, ಗೌರವ ಉಪಸ್ಥಿತಿ ನೀಡಿರ್ತಕ್ಕಂಥ ಮಾತೃ ಸ್ವರೂಪಿಗಳಾದ ಶ್ರೀಮತಿ ಸರೋಜಾ ಎಂ ಚಂದ್ರಶೇಖರ್ ಅವರೇ, ಈ ಕಾರ್ಯಕ್ರಮದಲ್ಲಿ ತಮ್ಮ ಉಪಸ್ಥಿತಿಯಿಂದ ಕಾರ್ಯಕ್ರಮದ ಘನತೆಯನ್ನು ಹೆಚ್ಚಿರ್ತಕ್ಕಂಥ ಖ್ಯಾತ ಸಾಹಿತಿ ಆತ್ಮೀಯರಾದ ಹಂಪನ ಅವರೇ, ಹಿರಿಯರಾದ ಚಿದಾನಂದ ಗೌಡ್ರೆ, ನೆರೆದಿರ್ತಕ್ಕಂಥ ಶ್ರೇಷ್ಠ ಸಾಹಿತಿಗಳೇ, ಸಾಮಾಜಿಕ ಪ್ರತಿಷ್ಠಿತರೇ, ಸಿದ್ದಯ್ಯನವರೇ, ನೆರೆದ ಎಲ್ಲ ಬಂಧುಗಳೇ, ಭಗಿನಿಯರೇ, ಪ್ರಶಸ್ತಿ ಪುರಸ್ಕೃತರಿಂದ ಪ್ರಶಸ್ತಿ ಪ್ರದಾನ ಮಾಡಿದವರು ಕೆಲವು ಕಲ್ಕೋಬೇಕಾಗ್ತದೆ. ಅವರು ಎಷ್ಟು ಮಾತಾಡಿದರು ಅದನ್ನು ನೋಡಿಕೊಂಡು ನಾವು ನಮ್ಮ ಮಾತುಗಳನ್ನು ಅಷ್ಟಕ್ಕೆ ಮೊಟಕು ಮಾಡಬೇಕಾದದ್ದು ನಮ್ಮ ಕೆಲಸ. ಸರಿಯಾದ ನಿರ್ಣಯ ಅಂಥೇಳಿ ಅಲ್ಲಿ ಎಂಡೋರ್ಸ್ ಆಯಿತು. ಗುಜರಾತದ ಅಗ್ರಗಣ್ಯ ಸಾಹಿತಿಯನ್ನು ಗುರುತಿಸಿ ತಾವು ಇವತ್ತು ಪ್ರಶಸ್ತಿಯನ್ನು ನೀಡ್ತಕ್ಕಂಥ ಈ ಒಂದು ವಿಶೇಷ ಸಂದರ್ಭದಲ್ಲಿ ನಿಮಗೆ ನಾನು ಅಭಿನಂದಿಸ್ತೇನೆ. ಕಡಿದಾಳ್ ಪ್ರಕಾಶ್ರವರು ತಮ್ಮ ಮಾತಿನಲ್ಲಿ ಹಲವಾರು ವಿವರಗಳನ್ನು ನೀಡಿದ್ದಾರೆ. ಕುಪ್ಪಳ್ಳಿ Kuvempu ಪ್ರತಿಷ್ಠಾನ ಹೇಗೆ ಕೆಲಸ ಮಾಡ್ತಾಯಿದೆ, ಅದಕ್ಕೆ ಸರ್ಕಾರದ ಎಷ್ಟು ಅನುದಾನ ಕೊಡ್ತಾರೆ, ಆದರೆ ನಾವು ಎಷ್ಟು ಖರ್ಚು ಮಾಡ್ತೀವಿ, ಅದೆಲ್ಲದಕ್ಕಿಂತ ಹೆಚ್ಚು ನೀವೆಷ್ಟು ಹೆಚ್ಚಿಗೆ ಖರ್ಚು ಮಾಡ್ತೀರೋ ಅವ್ರು ಎಷ್ಟು ಕಡಿಮೆ ಕೊಡ್ತಾರೋ ಅದೆಲ್ಲದಕ್ಕಿಂತ ಹೆಚ್ಚು ನನಗೆ ಹಾಗೂ ಕರ್ನಾಟಕದ ಜನರಿಗೆ ಬಹಳ ನಿಮ್ಮ ಮೇಲೆ ಗೌರವ ಅಭಿಮಾನ ಮೂಡಿ ಬಂದಿದ್ದರೆ ಅದನ್ನು ನೀವು ಹೆಂಗೆ ಆ ನಿಮ್ಮ ಪ್ರತಿಷ್ಠಾನವನ್ನು ಸ್ವಚ್ಛವಾಗಿ ಇಟ್ಟಿದ್ದೀರಿ, ಚಂದವಾಗಿ ಇಟ್ಟಿದ್ದೀರಿ, ಬಣ್ಣ ಕೊಟ್ಟಿಟ್ಟಿದ್ದೀರಿ, ಅದ್ರ ಸಲುವಾಗಿ ಅಲ್ಲ. ಆ ಹಳ್ಳಿಯೊಳಗೆ 3 ಕೋಟಿ ರೂಪಾಯಿಯ ಪುಸ್ತಕಗಳನ್ನು ಮಾರಾಟ ಮಾಡುವಂಥ ವ್ಯವಸ್ಥೆಯನ್ನು ತಾವು ಮಾಡಿದ್ದೀರಲ್ಲ, ಇದು ನೀವು ಸಾಹಿತ್ಯ ಕ್ಷೇತ್ರಕ್ಕೆ ಮಾಡಿರ್ತಕ್ಕಂಥ ಬಹುದೊಡ್ಡ ಸೇವೆ ಹಾಗೆ ಅಂಥೇಳಿ ನಾನು ಪರಿಗಣಿಸ್ತೀನಿ. ಆ ಕಾರಣಕ್ಕಾಗಿ ಮಾನ್ಯ ಶಂಕರ್ ಅವರಿಗೆ ಹಾಗೂ ಕಡ್ದಾಳ್ರವ್ರಿಗೆ ನನ್ನ ವಿಶೇಷ ಅಭಿನಂದನೆ. ಅವ್ರಿಗೆ ಯಾರ್ಯಾರು ಕೈ ಜೋಡಿಸಿದ್ದಾರೆ, ಅವ್ರ ಜೊತೆಗೂಡಿ ಈ ಕೆಲಸ ಮಾಡಿದ್ದಾರೆ, ಅವರೆಲ್ಲರಿಗೆ ನಾನು ಅಭಿನಂದನೆಯನ್ನು ಹೇಳ್ತೇನೆ. ಈಗಾಗಲೇ ಸನ್ಮಾನ್ಯ ಸಿದ್ದರಾಮಯ್ಯನವರು ತಮ್ಮ ಸಂದೇಶದಲ್ಲಿ ಹಲವಾರು ವಿಷಯಗಳನ್ನು ಪ್ರಸ್ತಾಪ ಮಾಡಿ ಸಮಾಜಕ್ಕೆ ತನ್ನದೇ ಆಗಿರ್ತಕ್ಕಂಥ ಏನು ಸದ್ಯದ ಸಂದರ್ಭದಲ್ಲಿ ಸಮಾಜ ಎದುರಿಸ್ತಾ ಇದೆ ಸಮಸ್ಯೆಗಳನ್ನು, ಆ ಸಮಸ್ಯೆಗೆ ಪರಿಹಾರವನ್ನು ಕುವೆಂಪು ಅವರು ಹೇಳಿರ್ತಕ್ಕಂಥದ್ದನ್ನು ಉಚ್ಚರಿಸಿ ಬುದ್ಧ, ಬಸವ, ಅಂಬೇಡ್ಕರ್ವರೆಗೂ ಅದನ್ನು ತೆಗೆದುಕೊಂಡು ಬಂದು ಹೇಳಿದ್ದಾರೆ. ಕುವೆಂಪು ಅವ್ರನ್ನ ಓದುವಾಗ ನಮಗೆಲ್ಲರಿಗೂ ಆ ಕುವೆಂಪು ಅವ್ರ ಜೊತೆಗೆ ಅಭಿಪ್ರಾಯ ಭೇದ ಬರೋದಕ್ಕೆ ಸಾಧ್ಯವೇ ಇಲ್ಲ. ಏ ಇಲ್ಲ, ನಾನನ್ನು ಒಪ್ಪೋದಿಲ್ಲ ಅಂತ ಅನ್ನೋಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಆದರೆ ಯಾರು ಅವ್ರನ್ನು ಓದ್ತಾರ ಅವರೆಲ್ಲರೂ ಕುಬ್ಜರಾಗ್ತಾರೆ. ಯಾಕಂದರೆ ಅವರು ಏನು ಹೇಳ್ತಾರ ಅದನ್ನು ಯಾರೂ ನಾವು ಪಾಲನೆ ಮಾಡೋದಿಲ್ಲ. ಕುವೆಂಪು ಅವರನ್ನು, ಬಸವಣ್ಣವರನ್ನು ನಾವು ಭಾಷಣದ ವಸ್ತುಗಳನ್ನಾಗಿ ಮಾಡ್ಕೋತೀವಿ. ಯಾರಿದ್ದೇವೆ ಹೇಳಿ? ನಾನು ಯಾರು, ಯಾವ ಮತದವ ಅಂದ್ಕೊಳ್ಳೆ, ನಾನು ಮನುಷ್ಯ ಮತದವನು ಅಂತೇಳಿ ಕೈ ಎತ್ತಿ ಹೇಳೋನು. ನನ್ನ ಪಥ ವಿಶ್ವಪಥ, ನಿನ್ನ ಗುರಿ ಏನು ಅಂತಂದರೆ ವಿಶ್ವಮಾನವ ಆಗ್ತೀನಿ ಅನ್ನೋರು ಯಾರಿದ್ದೇವೆ? ಕುವೆಂಪು ಅವರ ಸಾಹಿತ್ಯವನ್ನು ಓದ್ತಾ ಇದು ಮನರಂಜನೆಗಾಗಿ ಬರೆದ ಸಾಹಿತ್ಯ ಅಂತ ನನಗಂತೂ ಅನಿಸೋದಿಲ್ಲ. ಅಥವಾ ಭಾಷೆಯ ಮೇಲೆ ಅವ್ರಿಗಿರ್ತಕ್ಕಂಥ ಪ್ರಭಾವ, ಅವರ ಶ್ರೇಷ್ಠತೆ, ಅದರ ಮೂಲಕ ಹಲವು ವಿಚಾರಗಳನ್ನು ಅಭಿವ್ಯಕ್ತಿ ಮಾಡಬೇಕು ಅಂತೇಳಿ ಬರೆದ ಸಾಹಿತ್ಯ ಅಲ್ಲ ಇದು. ಇದು ದಾರ್ಶನಿಕ ನೀಡಿರ್ತಕ್ಕಂಥ ಸಾಹಿತ್ಯ. ಕುವೆಂಪು ಒಬ್ಬ ಕವಿ ಅಲ್ಲ, ಅವರೊಬ್ಬ ದಾರ್ಶನಿಕರು. ಕುವೆಂಪು ವಿಚಾರಗಳನ್ನು ನಾವು ನಿಜವಾಗಿಯೂ ಬದುಕಿನಲ್ಲಿ ಅಳವಡಿಸ್ಕೊಂಡ್ವಿ ಅಂದರೆ, ಆ ದಿಸೆಯೊಳಗೆ ಪ್ರಯತ್ನ ಮಾಡಿದ್ವಿ ಅಂದರೆ, ಏನು ಸಮಾಧಾನದ ಸಮಾಜ, ಶಾಂತಿಯ ಸಮಾಜ, ಭ್ರಾತೃತ್ವ ಭಾವದ ಸಮಾಜ, ಏನು ಗಾಂಧೀಜಿಯವರು ಅಪೇಕ್ಷೆ ಮಾಡಿರ್ತಕ್ಕಂಥ ಸಮಾಜ ಇದೆ, ಆ ಸಮಾಜ ನಿರ್ಮಾಣ ಆಗೋದಕ್ಕೆ ಸಾಧ್ಯ ಇದೆ. ಮಹಾತ್ಮ ಗಾಂಧೀಜಿಯವರನ್ನು ಕುವೆಂಪು ಅವರು ಒಪ್ಪದಷ್ಟು ಮತ್ತಾರೂ ಒಪ್ಪಿಲ್ಲ ಅಂತ ಅನ್ನಿಸ್ತದೆ ಒಮ್ಮೊಮ್ಮೆ.
ಗಾಂಧೀಜಿಯವರ ತತ್ವ ಸಿದ್ಧಾಂತಗಳ ಮೂಲಕ ಅವರ ಸಾಹಿತ್ಯದಲ್ಲಿ ಬಹಳಷ್ಟು ಪ್ರಭಾವಿ ಮಾತುಗಳು ಹೊರಹೊಮ್ಮಿವೆ. ಗಾಂಧೀಜಿ ಅಂದರೆ ಅವರಿಗೆ ಪಂಚಪ್ರಾಣ ಅನ್ನೋದು ಎಲ್ಲರಿಗೂ ತಿಳಿದಿರುವಂಥದ್ದು. ಗಾಂಧೀಜಿ ಪ್ರಭಾವದಿಂದ ಕುವೆಂಪು ಸಾಹಿತ್ಯ, ಅವರ ಮಾರ್ಗದರ್ಶನ, ಸಂದೇಶ ಸಮಾಜಕ್ಕೆ ಒಂದು ರೀತಿಯಿಂದ ಬಂದಿದ್ದರೆ, ತೇಜಸ್ವಿಯವರ ಸಾಹಿತ್ಯ ರಾಮ್ ಮನೋಹರ್ ಲೋಹಿಯಾರವರ ಪ್ರಭಾವದ ಮೂಲಕ ಬಂದಿದೆ. ಮಾನ್ಯ ಬರಗೂರವರು ನಮ್ಮ ಕರ್ನಾಟಕದ ಶ್ರೇಷ್ಠ ಚಿಂತಕ, ಅವರು ಹೇಳ್ತಾ ಇದ್ದರು. ಕೊನೆ ಕೊನೆಗೆ ತೇಜಸ್ವಿಯವರು ಸಹಿತ ಕುವೆಂಪು ಅವರ ಹೇಳಿದ ಆ ಆಲೋಚನಾ ಪ್ರಕ್ರಿಯೆ ಏನಿತ್ತು ಅದಕ್ಕೆ ಬಂದು ನಿಂತರು ಅನ್ನೋ ಮಾತನ್ನು ಅವರು ಒಪ್ತಿದ್ರು. ಕೆಲವು ವಿಷಯಗಳನ್ನು ನಾನು ಅವ್ರನ್ನ ಕೇಳ್ತಿದ್ದೆ, ನನಗೆ ಯಾವುದು ಅರ್ಥ ಆಗಲಿಲ್ಲ ಕೇಳ್ತಿದ್ದೆ. ಹಾಗಿರ್ಲಿಕ್ಕಿಲ್ಲ ಅಂತ ನನಗೂ ಭಾವನೆ ಬರ್ತಿತ್ತು. ಅವರು ಅದನ್ನು ತಕ್ಷಣ ಹೇಳಿದರು, ಇದರಲ್ಲಿ ಏನೋ there must be some typographical error. ಅಂದರೆ ಕುವೆಂಪು ಸಾಹಿತ್ಯದ ಬಗ್ಗೆ ಅವರಿಗೆ ಇರುವಂಥ ವಿಶ್ವಾಸ ಅದು ವ್ಯಕ್ತ ಮಾಡಿಸ್ತಿತ್ತು. ಗಾಂಧೀಜಿಯವ್ರ ಬಗ್ಗೆ ಸನ್ಮಾನ್ಯ ಶಂಕರ್ ಅವರು ನಾವು ಗಾಂಧಿ ಭಾರತ ಕಾರ್ಯಕ್ರಮ ಮಾಡುವಾಗ ಬಹಳಷ್ಟು ವಿಚಾರವನ್ನು ಹಂಚಿಕೆ ಮಾಡ್ಕೋತಿದ್ವಿ. ಗಾಂಧೀಜಿಯವ್ರ ಬಗ್ಗೆ ಕುವೆಂಪು ಅವ್ರದ್ದು ಯಾವ ರೀತಿಯಾಗಿರ್ತಕ್ಕಂಥ ಭಾವನೆ ಇತ್ತು ಅನ್ನೋದನ್ನು ಗಾಂಧೀಜಿಯವರು ನಮ್ಮನ್ನು ಅಗಲಿರ್ತಕ್ಕಂಥ ಸಂದರ್ಭದೊಳಗೆ ಅವರನ್ನು ನಮ್ಮ ದೇಶದ ಒಬ್ಬ ವ್ಯಕ್ತಿ ಅವರನ್ನು ಕೊಲೆ ಮಾಡಿದಂಥ ಸಂದರ್ಭದಲ್ಲಿ ಏನು ಉದ್ಗಾರ ತೆಗೆದ್ರು, ಆ ಉದ್ಗಾರ ಸಾಹಿತ್ಯ ಶ್ರೇಷ್ಠನೂ ಹೌದು. ಆಮೇಲೆ ಗಾಂಧೀಜಿಯವ್ರ ಬಗ್ಗೆ ಅವ್ರಿಗಿದ್ದಂಥ ಅಭಿಮಾನ, ಭಕ್ತಿ, ಗೌರವ ತೋರಿಸ್ತಾ ಇತ್ತು. ಅದನ್ನು ನಾನು ಓದಿ ನನ್ನ ಮಾತನ್ನು ಮುಗಿಸ್ತೇನೆ. ರಾಷ್ಟ್ರಪಿತ ದಿವಂಗತ, ರಾಷ್ಟ್ರಪಿತ ದಿವಂಗತ ಉನ್ಮತ್ ಹಸ್ತಹತ, ನರ ಹೃದಯ ವಿಷವಾರ್ಧಿಗೆ ಜೀವಾಮೃತ ಸಮರ್ಪಿತ, ಕ್ಷಮಿಸು ಓ ಜಗತ್ಪಿತ ಅದೃಷ್ಟಹೀನ ಭಾರತ. ಈ ಅವಕಾಶ ನನಗೆ ಕೊಟ್ಟಿದ್ದಕ್ಕಾಗಿ ನಾನು ಶಂಕರ್ ಅವ್ರಿಗೆ, ಪ್ರೊಫೆಸರ್ ಶಿವರಾಜ್ ಅವ್ರಿಗೆ, ನರೇಂದ್ರ ಅವ್ರಿಗೆ ಹಾಗೂ ಕಡ್ದಾಳ್ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ತಮ್ಮೆಲ್ಲರಿಗೆ ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸ್ತೇನೆ.